ನೋಡಿ ನಿನ್ನ ಮೈ ಬಣ್ಣ ಕುಕ್ಯಾವ ನನ್ನ ಕಣ್ಣ, ಹೇ ಗೆಳತಿ ನನ್ನ ಮನಸ ತುಂಬಲಿಲ್ಲ ಗೆಳತಿ ನೀ ನನ್ನ ನಂಬಲಿಲ್ಲ. ನೆತ್ತಿಗೆ ಹೇರುವಂಗ ನನಗ ಕುಡಿಸೀದಿ ಕಾರ ನೀರ.
ಒಂದ್ ವಾರ ರಾತ್ರಿ ಚಿಯ್ಯ ಎಲ್ಲಿ ಹೋಗ್ಯಾನ, ಬಂಗಾರ ಸರ ಎಲ್ಲಿಟ್ಟನ, ರೊಕ್ಕ ಎಲ್ಲಿಟ್ಟನ, ಮಂಗೆ ನಮಗ ಒಂದು ಗೊತ್ತಾಗಲ್ತ. ಅಲ್ಲ ಅಲ್ಲ ಅಲ್ಲ, ಈಗ ಬಂದಲ್ಲ ಮೊಬೈಲ್ ಪಾರು, ಈಗೆಲ್ಲ ಹಕೀಕತ್ ಗೊತ್ತಿರ್ತೈತ್ರಿ, ಗೊತ್ತಿದ್ರು ಗೊತ್ತಿರ್ಲಾರ್ತಾರ ನಾಟಕ ಆಡ್ತಾಳ. ಬರ್ಲಿ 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 ಬರ್ಲಿ.
ಯಾರು ಕಾಣದೋರು ಯಾರು ಇಲ್ಲ ನೋಡು, ಅಲ್ಲಿ ನಾನು ನೀನ ಕೇಳು. ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ, ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ.
ಜೋಗಿ ಲೂಸ್ ಮದ ಚಿಕ್ಕಣ್ಣ ಯಶ್ ಅಂದ ನಮ್ಮನ್ನ ರಂಸಾಕ್ ಬರಕ್ ಹೋಗ್ಬೇಡ್ರಿ ನನಗ.
ಹಾ,
ಬಂಗಾರ ಸರ ಎಲ್ಲೈತಿ, ಅವ ಚಿಯ್ಯ ಎಲ್ಲದನ, ನನ್ ರೊಕ್ಕ ಎಲ್ಲದು ಕರೆಕ್ಟ್ ಆಗಿ ಹೇಳು.
ಅವನು ಎಲ್ಲೋಗಿಲ್ಲ, ನಿನ್ ರೊಕ್ಕನು ಎಲ್ಲೋಗಿಲ್ಲ. ನಿನ್ನೆ ರಾತ್ರಿ ಕುಡಿದಿಶಾಗ ನಮ್ಮ ಮನೆ ಹತ್ರ ಬಂದು ಒದರಕತ್ತಿದ್ದ. ಯಾರೋ ಹರಕ್ ಮಾಡಿ ಹಣವಂತ ಅವ್ನ್ ಕುಸ್ತಾಗ ಹೋಗಿದ್ದೀನಿ ಅಂತ ಒದರಾಡಕತ್ತಿತ್ತು. ನನಗ್ ಅನ್ಸಿದ ಮಟ್ಟಿಗೆ ಅವ ಅಲ್ಲೇ ಹೋಗ್ಬಿಟ್ಟ.
ಅವಿ ಸಣ್ಣಾಗಿ ಕರೆದ್ರು 10 ಕೆಜಿ ಮಾಂಸ ಬರಂಗಿಲ್ಲ ಮಗ. ಅವ ಏನ್ ಕುಸ್ತಿ ಹೋಗಿತಾನ?
ಏನೇನ್ ಬಂತ್ ನೋಡಲ್ಲಿ.
ಬರ್ರಿ ಬರ್ರಿ ಬರ್ರಿ.
ಮುಗಿಸುವ. ಇಲ್ಲಿ ಪೈಲವನ್ ಯಾರು? ನಾನು ಹೊಯ್ಕೊಂತ ಹೋಗಿಲ್ಲ ಅದು. ನಾ ಬಾರಿಸಂದ ಬಾರಿಸ್ಬೇಕು, ನಿಲ್ಲಂದ ನಿಲ್ಲ. ಮಾಸ್ತರ್ ಬಾರಿಸು ಬಾರಿಸುವ,
ಬರಂಗಿಲ್ಲ.
ಕೈ ಮುಗಿತೀನಿ ಬಾರಿಸುವ. ಯಾ ಸುಖಕ್ಕೆ ಬಾರಿಸಕ ಕೈ ಮುಗಿದ್ನಲ್ಲ ಏನೇನ ಬಕ್ಕ ಬರ್ಲಿ ಬಡ್ಡಿಲಿ. ನಾ ಸತ್ತಾಗ ನಿನಗ ಫೋನ್ ಹಚ್ತೀನಿ ಹೋಗಪ್ಪ. Ouch my close friend. ಕುಕ್ಕುಳು ಬಿಟ್ಟು ಕುಕ್ಕುಳು ಬಿಟ್ಟು ಕುಕ್ಕುಳು ಬಿಟ್ಟು ಕುಕ್ಕುಳು ಬಿಟ್ಟಲೆ.
ಬಾ, ಏನಿದು ಗುಗ್ಗುಲು ಮುಟ್ಟು?
ಇದು ಪೈಲ್ವಾನ್ರ ಭಾಷೆ.
ಓ ಪೈಲ್ವಾನ್ರ ಎಲ್ಲಾರು ಹಿಂಗ ಮಾತಾಡ್ತಾರ?
ಎಸ್, ಪೈಲ್ವಾನ್ is full.
ಪಾವಲ್ಲಿ ಮುಸುಳಿಗೆ ಅಂತೀನಿ. ಪಾರು ಪಾರು
ಪಾವು ABCDF ಮಚ್ಚಲ್ ಬೆಳೆದಿನಿಕ ಅಂದಿ.
ಮಂಡಾಗೈತಿ ಕೊಡ್ಲಿ ಮಂಡಾಗೈತಿ.
ಓಯ್, ಕೈಕು ಬೇಕು ಕುತ್ತೆ 26 ಅಟ್ಟೆ ಕೊಡ್ಲಿ.
ಏ ಎಲ್ಲೋಗಿದ್ಯಾ?
ಆ ಹೆಣ ಹೊರಕ ಕುಸ್ತಿ.
ಎಲ್ಲೋಗಿದ್ದಿ? ಕುಸ್ತಿ ಆಡಕ್ ಹೋಗಿದ್ದಿ?
ಎಸ್.
ಯಾರ್ ಜೊತೆ?
ಅವ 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 ಇದ್ನಲ್ಲ ಅವ ಆರಪ್ಪನಳ್ಳಿ ಅನಿಮೆ ಇಡೀ ಊರ್ ತುಂಬ ಡಂಗರ ಬಡಿಸಿದ.
ಯಾರು? ಹಾ, ಏನಂತ?
ಕುಸ್ತ್ಯಾಗ ನನಗ ಯಾವ ಮಗವಾಗಿ ತಾನ ಅವ್ರಿಗೆ 2.5 ಲಕ್ಷ ರೂಪಾಯಿ 1.5 ಕೆಜಿ ಉಂಗುರ ಅಂದಿದ ಬಂಗಾರದು.
ಹಾ ಹ್ಮ್ ಹಾ ಹ್ಮ್
ಅದನ್ನ ಕೇಳಿ ನನ್ನ ರಗತ ಕತ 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 ಕುದಿಯಕತ್ತಿತ್ತು.
ಎಲ್ಲಿ ಕುದಿಯಾಕತ್ತಿತ್ತು?
ಮೊಣಕಾಲ್ ಸಂಧ್ಯಾಗ ರಗತ ಎಲ್ಲಿ ಇರ್ತೈತಿ, ಮೈ ತೂಕ ಇರ್ತೈತಿ.
ಅಲ್ಲ, ನಿನ್ನ ಮೈಯಾಗ ಹಿಂಡಿದ್ರ ಪಾಕ್ಲ ರಕ್ತ ಬರಂಗಿಲ್ಲ, ಅದು ಎಲ್ಲಿಂದ ಕತ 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 ಕುದಿತಿರ್ಬೇಕಪ್ಪ.
ಬರೇ ಟ್ಯಾಂಗೋ ಪಂಚ್ ತುಂಬೈತಿ ಇದ್ರಾಗ. ಪೂರ್ತಿ ಹಾಳಾಗ್ಬಿಟ್ಟೈತಿ ನೋಡಿ ಅದ್ರದ್ದು.
ಹ್ಮ್ ಹ್ಮ್
ಬೆಡ್ಲಿಲ್ಲ, ಸೀದಾ ಕಣಕ್ ಹೋದವನ ಅಂಗಿ ಗಿಂಗಿ ಎಲ್ಲಾ ಕಲ್ ಎಬಿಸಿ ತೋರಿಸಿ ಬಿಟ್ನೆ.
ಏನು ಎಲ್ಲದ್ದವು ಎಲ್ಲದ್ದವು?
ಕುಕ್ಕುಡಿ ಯಾದ ನೋಡು, ಯಾದ ನೋಡು.
ಏ ಅಪ್ಸರ ಅಪ್ಸ, ಏ ಅಪ್ಸ,
ಹೇ ಅದೇ ನಾ ಇನ್ನೂ ಎಬಿಸಿಲ್ಲ. ನಿಷೇಧಾಗ ಅದೇನ ಅಬಸ್ಲೆ, ನಿಷೇಧಾಗ
ನಿಶಾನ ಗೊತ್ತೈತಿ.
ಎಬಸ್ಲೆ. ಹಾಯ್ ಸತ್ತು ನೋಡು, ಸತ್ತು ನೋಡು.
ಎಬಸಿದ್ರ ನಿನಕಿಂತ ಚಂದ ನನ್ನ ಕುಕ್ಕಡಿ ನೀ ಹೇಳ್ತಾವ.
ಮತ್ತ ನಿಮ್ಮ ಎಬುಷ ಎಬುಷ ನಮ್ಮ ಏಳಾರ್ದಂಗ್ ಮಾಡಿ ಇಟ್ಟಿರಿ. ಬಿಡ್ಲಿಲ್ಲ. ಆ ಹರಪನಹಳ್ಳಿ ಹನುಮ್ಯಾಗ ಒತ್ತ ಒಗದು ಬಿಟ್ನೆ ಅಂದ್ರ ಸೀದಾ ಹೋಗಿ ಅಕ್ಕಲ್ಕೋಟ್ನ್ಯಾಗ ಹೋಗಿ ಬಿದ್ದಿದ್ದ. ಅವ್ವ ಅಲ್ಲಿ ಕುಂತು ಮಂದಿ ನನಗೆ ಹೊಡೆದ್ರು ಹೊಡೆದ್ರು ಹೊಡೆದ್ರು, ಚಪ್ಲಿಲ್ಲ ಹೊಡೆದ್ರು.
ಎದ್ರಾಗ ಹೊಡೆದ್ರು, ಚಪ್ಪಾಳೆ ಹೊಡೆದ್ರು.
ಅದೈತನ
ಅಣ್ಣ ಸುಮ್ಮನಿರಕ್ ಏನ್ ತಗೊಂತಿ ಅಣ್ಣ ನೀ?
ಓನ್ಲಿ ಟೀ
ಆ ಕೊಂಡ್ರಿ ಅಪ್ಪ, ಕೊಂಡ್ರಿ. ಸಿಂಧಿ ಮಂದಿ ಹಣೆ ಬರ್ ನನಗ್ ಗೊತ್ತದ, ಕೊಂಡ್ರು. ಅವ್ವ ಅಲ್ಲಿ ನಂದು ಹಿಂಗ್ ಹಿಂಗ್ ಮಾಡ್ಕೊಂತ
ಮಾಡಕತ್ತಾರ ನೋಡಿ.
ವಿಡಿಯೋ ಮಾಡತ್ತಾರ ನೋಡಲ್ಲಿ,
ಹಾ ಅದನ್ನು ಮಾಡಿದ್ರು. ಆಮೇಲೆ ನಂದು ಪಕ್ಕ ಪಕ್ಕ ಹೊಡ್ಕೊಂಡ್ರು.
ಫೋಟೋ ಅಲ್ಲಿ ಹೊಡ್ಯಾಕತ್ತಾರ ನೋಡು.
ನಾನ ಕರ್ಸಿಲ್ಲ ಅವ್ರಿಗೆ, ಬೇರೆದವ್ರು ಕರ್ಸಿ.
ಫೋಟೋನ ನೀ ನಿಂದ ಯಾಕೆ ಹೊಡೆದ್ರು?
ಎಸ್. ನನ್ನಂತ ಕುಕ್ಕಡಿ ಉಳ್ಳ ಮಗ, ನನ್ನಂತ ಪರ್ಸನಾಲಿಟಿ ಉಳ್ಳ ಮಗ, ನನಗೂ ಇಂಥದ್ ಹುಟ್ಲಿ ಅಂತೇಳಿ ಮನೆಗಿಟ್ಟು ಪೂ ಮಾಡ್ಯಾರ.
ಅಲ್ಲ, ಪೂಜಾ ಮಾಡ್ಯಾರ.
ಅದು ನಿಮ್ಮ ಭಾಷೆದಾಗ, ನಮ್ಮ ಭಾಷೆದಾಗ ಪೂ ಮಾಡ್ಯಾರ.
ಲೇ ನನಗ ನಿನಗ ಕುಸ್ತಿ ಬಾಲೆ.
ಮಗನೇ ಒಬ್ಬ
ಯಾಕ ಏನು
ಹುಚ್ಚಿ ಮರ್ಯಾದೆ ತೆಗೆದು ಯಾರ್ದಾರ
ನಾ ಯಾಕೆ ಮಾಡ್ತೈತ
ನೀ ನನ್ ಜೊತೆ
ನೀನ್ ಜೊತೆ
ಕುಂತ ಮಂದಿ ಏನ್ ತಿಳ್ಕೊಂತಾರ?
ಏನ್ ತಿಳ್ಕೊತಾರ
ಇದು ಯಾಕೆ ಕಿಸ್ಬಾಯಿ ಪೈನವ ಅಲ್ಲೇ ಬರೀ ಹೆಂಗಸರ ಜೊತೆ ಕುಸ್ತಿ ಹಿಡಿತಾನಂತಾರ.
ನೋಡು. ಗಂಡಸರ ಜೊತೆ ಆಡ್ತಿ, ಹೆಂಗಸ್ರ ಜೊತೆ ಆಡ್ಬಾ.
ಬಂಗಾರ ಹೋಗ್ ಸಾಕು.
ಏ
ಏ ಫಾತಿಮಾ ಜಾ ಸುರ್ಕೊಂಬ ಪೀಕೋ ಸೋಜಾ ಮಜಾ ಅಮ್ಮಿ ದೋ ಡಲ್ಯ ರಕಿ ಡಲ್ಯ ಖಾಕು ಸೋಜ.
ಏ ಡಲ್ಯ ಮುಸುಡೆ ಅವನ, ನೀ ಗಂಡ ಸಾಗಿದ್ರ ಬಾ.
ಮಲಗಿದ ಘಟ ಸರ್ಪನ ಎಬ್ಬಿಸ್ತಾ ಇದೀಯ. ಈ ಚಿಯ ಒಂಥರ ಕೆಬಿ ಕರೆಂಟ್ ಇದ್ದಾಗೆ, ಪ್ರೀತಿಯಿಂದ ಮುಟ್ಟಿದ್ರೆ ಬೆಳಕು ಕೊಡ್ತಾನೆ, ದ್ವೇಷದಿಂದ ಮುಟ್ಟಿದ್ರೆ
ಏನ್ ಮಾಡ್ತಾನ?
ಪಿಜ್ಜಾ ಹೋಗೈತಿ. ಏನ್ ಕರೆಂಟ ಇಲ್ಲ ನಮ್ಮ ಮನ್ಯಾಗ, ಏನ್ ಮಾಡ್ತಂದ್ರ ಹೋಗ್ಬೇಕ ಹುಚ್ಚಿ ಹೋಗ. ಯೂಸ್ ಮಾಡಿಲ್ಲ ಬಿಟ್ಟಿಲ್ಲ, ತಿಂಗಳ 150 ರೂಪಾಯಿ ಬಿಲ್ ಬರಕತ್ತೈತಿ, ಹೋಗ್ ಸುಮ್ಮ.
ಬಾರ ನಿನ್ನ.
ನಾವಲ್ಲವ,
ಯಾಕ?
ನನ್ನ ಮೈಯಾಗ ಆರಾಮಿಲ್ಲ.
ನಾ ಆರಾಮ್ ಮಾಡ್ತೀನಿ ಬಾ.
ಏನು ಅಯ್ಯವ್ವ, ಕಿವ್ಯಾಗಿನ ರಪ್ಪಿ ಡೌ ಒಂದು ಕೇಸ್ ಹಚ್ಚಿರನು ಆ
ಡಿಜೆ ಹಚ್ಚಿನ, ಡಿಜೆ ಡಿಜೆ.
ಟೂಟ್ರ ಇಲ್ಲ ಅಂತ ಹೋಗ್ ಸುಮ್ಮನೆ ಹೋಗ್.
ಬಾರೋ, ನೀ ಗಂಡಸರ ಹೌದಲ್ಲೋ? ನೀ ಗಂಡಸಿದ್ರೆ ಎದ್ದು ಬಾ.
ಬಾ, ನಾ ಗಂಡ ಸಾಲ ಬಾ ಬಾ ಬಾ, ನಾ ಸೋತಿನ ಬಾ. ಅದ ನಿನ್ ಬಗ್ಗೆ ಬಿಟ್ಟು ನಾ ಇಲ್ಲ. ಬಾ, ನಾ ಸೋತಿನ ಬಾ. ಸುಮ್ಮ ಹೋಗಯ್ಯವ್ವ, ಎಲ್ಲಿದ
ಏ ಬಾರೋ ಕುಸ್ತಿಗೆ.
ಏಯ್, ಚೀಯಾ, ಚೀಯಾ, ನೋಡ್ರಿ ಬಾ, ಚೀಯಾ, ಚೀಯಾ.
ಹಲೋ ಹಲೋ ಹಲೋ, ಲಿಂಬು ಟಿಬ್ಬು, ಓ ಲಿಂಬು ಟಿಬ್ಬು ನೋಡ್ತೀರಿ, ಆಮೇಲೆ ನಿಮ್ಮ ಮನೆಗೆ ಹೋಗ್ತೀರಿ, ಆಮೇಲೆ ಈಕಿ ಜೊತೆ ಹೊಯ್ಕೊಳ ನಾನು. ಏಯ್
ನೋಡು, ನೀ ಜಾಸ್ತಿ ಮಾತಾಡ್ಬೇಡ. ನೀ ಗಂಡಸಿದ್ರ ಅಷ್ಟ ಬಾ. ನೀ ಗಂಡಸಲ ಅಂತ ತಪ್ಕೊಂಡ್ಬಿಡು, ನಾ ಹೋಗ್ಬಿಡ್ತೀನಿ.
ಈಗೇನಮ್ಮ ಫಿಕ್ಸಾ?
ಫಿಕ್ಸ್ ಫಿಕ್ಸ್.
ಇದ ಮಾತಾ ಬಾ ನಿನ್ನವನ ನಿನ್ನ ತಿಂಡಿ.
ಇದ ಮಾತ.